ಗ್ರಾಮ ಪಂಚಾಯಿತಿ ಎಲೆಕ್ಷನ್ ಬಂದೈತೆ, ನಿಮ್ಮೂರಿನಾಗೆ ಲೋಕಲ್ ಸರ್ಕಾರ ರಚನೆ ಆಗ್ತೈತೆ. ಹಾ, ಗ್ರಾಮ ಪಂಚಾಯಿತಿ ಎಲೆಕ್ಷನ್ ಬಂದೈತೆ, ನಿಮ್ಮೂರಿನಾಗೆ ಲೋಕಲ್ ಸರ್ಕಾರ ರಚನೆ ಆಗ್ತೈತೆ. ನೀವು ನೀಡುವ ಓಟಿನ ರೀತಿ ಮಾಡ್ತೈತೆ ನಿಮ್ಮ ಊರಿನ ಪ್ರಗತಿ. ನೀವು ನೀಡುವ ಓಟಿನ ರೀತಿ ಮಾಡ್ತೈತೆ ನಿಮ್ಮ ಊರಿನ ಪ್ರಗತಿ. ಹಣ ಆಮಿಷಕ್ಕೆ ಮತವ ಮಾರದಿರಿ, ಹಳ್ಳಕ್ಕೆ ಬೀಳುತ್ತೆ ಹಳ್ಳಿಯ ಗತಿಯು. ಗ್ರಾಮ ಪಂಚಾಯಿತಿ ಎಲೆಕ್ಷನ್ ಬಂದೈತೆ, ನಿಮ್ಮೂರಿನಾಗೆ ಲೋಕಲ್ ಸರ್ಕಾರ ರಚನೆ ಆಗ್ತೈತೆ. ಪಕ್ಕದಲ್ಲಿದ್ದರು ಮಾತನಾಡದವರು ನಿಮ್ಮ ಕೈಕಾಲು ಹಿಡಿದು ಮತ ಭಿಕ್ಷೆಯನ್ನು ಬೇಡಿಕೊಳ್ಳುವರು. ಪಕ್ಕದಲ್ಲಿದ್ದರು ಮಾತನಾಡದವರು ನಿಮ್ಮ ಕೈಕಾಲು ಹಿಡಿದು ಮತ ಭಿಕ್ಷೆಯನ್ನು ಬೇಡಿಕೊಳ್ಳುವರು. ಊರಿನುದ್ಧಾರ ಮಾಡುವೆ ನಾನು, ಹೊತ್ತು ತರುವೆನು ಸವಲತ್ತುಗಳನ್ನು. ಊರಿನುದ್ಧಾರ ಮಾಡುವೆ ನಾನು, ಹೊತ್ತು ತರುವೆನು ಸವಲತ್ತುಗಳನ್ನು ಎನ್ನುತ್ತ ಬೊಗಳೆ ಬಿಡುವವರನ್ನು ನಂಬುವ ಮುನ್ನ ಯೋಚಿಸಬೇಕು. ಗ್ರಾಮ ಪಂಚಾಯಿತಿ ಎಲೆಕ್ಷನ್ ಬಂದೈತೆ, ನಿಮ್ಮೂರಿನಾಗೆ ಲೋಕಲ್ ಸರ್ಕಾರ ರಚನೆ ಆಗ್ತೈತೆ. ವಾಚು ಉಂಗುರ ಲಿಕ್ಕರು ಕುಕ್ಕರು ಉಡುಗೊರೆ ಪಡೆದರೆ ನಿಮ್ಮನ್ನು ನೀವು ಮಾರಿಕೊಂಡಂತೆ. ವಾಚು ಉಂಗ್ರ ಲಿಕ್ಕರು ಕುಕ್ಕರು ಉಡುಗೊರೆ ಪಡೆದರೆ ನಿಮ್ಮನ್ನು ನೀವು ಮಾರಿಕೊಂಡಂತೆ. 500 ಆಸೆಗೆ ಹೇಸಿಗೆ ತಿಂದರೆ ಆತ್ಮಸಾಕ್ಷಿಗೆ ಬೀಳುವುದು ಬರೆ. 500 ಆಸೆಗೆ ಹೇಸಿಗೆ ತಿಂದರೆ ಆತ್ಮಸಾಕ್ಷಿಗೆ ಬೀಳುವುದು ಬರೆ. ಓಟಿನ ರೂಪಾಯಿ ಮೌಲ್ಯ ಕಟ್ಟಿದರೆ ಪ್ರಜಾಪ್ರಭುತ್ವ ಏನಾಗಬೇಕು? ಗ್ರಾಮ ಪಂಚಾಯಿತಿ ಎಲೆಕ್ಷನ್ ಬಂದೈತೆ, ನಿಮ್ಮೂರಿನಾಗೆ ಲೋಕಲ್ ಸರ್ಕಾರ ರಚನೆ ಆಗ್ತೈತೆ. ಕುಡಿಯುವ ನೀರು ಬೀದಿ ದೀಪಗಳನ್ನು ಒದಗಿಸಿ ಕೊಡುವೆನು, ಎಲ್ಲ ಗಲ್ಲಿಗೂ ಕಾಂಕ್ರೀಟು ಹಾಕ್ಸುವೆನು. ಕುಡಿಯುವ ನೀರು ಬೀದಿ ದೀಪಗಳನ್ನು ಒದಗಿಸಿ ಕೊಡುವೆನು, ಎಲ್ಲ ಗಲ್ಲಿಗೂ ಕಾಂಕ್ರೀಟು ಹಾಕ್ಸುವೆನು. ಗ್ರಾಮ ದೇವತೆಗೆ ಗುಡಿಯ ಕಟ್ಟಿಸಿ ಸರ್ಕಾರಿ ಶಾಲೆಯ ಹೈಟೆಕ್ ಮಾಡಿಸಿ, ಗ್ರಾಮ ದೇವತೆಗೆ ಗುಡಿಯ ಕಟ್ಟಿಸಿ ಸರ್ಕಾರಿ ಶಾಲೆಯ ಹೈಟೆಕ್ ಮಾಡಿಸಿ, ಊರ ಪ್ರಗತಿಗೆ ಮೀಸಲಾಗಿರುವೆ ಎನ್ನುವ ಸಜ್ಜನ ಗೆಲ್ಲಲೇಬೇಕು.
ಗ್ರಾಮ ಪಂಚಾಯ್ತಿ ಎಲೆಕ್ಷನ್ ಬಂದೈತೆ, ನಿಮ್ಮೂರಿನಾಗೆ ಲೋಕಲ್ ಸರ್ಕಾರ ರಚನೆ ಆಗ್ತೈತೆ. ಗ್ರಾಮ ಪಂಚಾಯ್ತಿ ಎಲೆಕ್ಷನ್ ಬಂದೈತೆ, ನಿಮ್ಮೂರಿನಾಗೆ ಲೋಕಲ್ ಸರ್ಕಾರ ರಚನೆ ಆಗ್ತೈತೆ. ನೀವು ನೀಡುವ ಓಟಿನ ರೀತಿ ಮಾಡ್ತೈತೆ ನಿಮ್ಮ ಊರಿನ ಪ್ರಗತಿ. ನೀವು ನೀಡುವ ಓಟಿನ ರೀತಿ ಮಾಡ್ತೈತೆ ನಿಮ್ಮ ಊರಿನ ಪ್ರಗತಿ. ಹಣ ಆಮಿಷಕ್ಕೆ ಮತವ ಮಾರಿದರೆ ಹಳ್ಳಕ್ಕೆ ಬೀಳುತ್ತೆ ಹಳ್ಳಿಯ ಗತಿಯೋ. ಯೋಚಿಸಿ ಮತವ ಚಲಾಯಿಸಬೇಕಣ್ಣ, ಗ್ರಾಮದ ಪ್ರಗತಿಗೆ ಪ್ರಾಮಾಣಿಕರನ್ನು ಆರಿಸಬೇಕಣ್ಣ. ಯೋಚಿಸಿ ಮತವ ಚಲಾಯಿಸಬೇಕಣ್ಣ, ಗ್ರಾಮದ ಪ್ರಗತಿಗೆ ಪ್ರಾಮಾಣಿಕರನ್ನು ಆರಿಸಬೇಕಣ್ಣ.